ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಶ್ವೇತಾ ಅವಿನಾಶ್ ಚಾನಲ್ಗೆ ಸ್ವಾಗತ. ಇವತ್ತು ಸೂಪರಾಗಿರೋ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದು ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಅದು ಹೇಗೆ ಮಾಡೋದು ನೋಡೋಣ ಫ್ರೆಂಡ್ಸ್. ಮಸಾಲ ರುಬ್ಬಲಿಕ್ಕೆ ಜಾರ್ ತೊಗೊಂಡೀನಿ. ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ದೀನಿ, ಹಸಿ ಕಾಯಿ ತುರಿನೂ ಹಾಕ್ಬೋದು. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದು ನಾಲ್ಕೈದು ಜನಕ್ಕೆ ಹಾಗಾಗಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಒಂದು ಐದು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಅರ್ಧ ಟೀ ಸ್ಪೂನ್ ಖಾರದ ಪುಡಿ, ಅರ್ಧ ಒಂದು ಮುಕ್ಕಾಲು ಟೀ ಸ್ಪೂನ್ ಇದೆ ಧನಿಯಾ ಪುಡಿ ಇಷ್ಟು ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಎರಡು ಟೊಮೊಟೊ ಇಷ್ಟಾದರೂ ಸಾಕು ಫ್ರೆಂಡ್ಸ್. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಬ್ಲಿಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇಷ್ಟಾದರೆ ರುಬ್ಕೊಂಬರೋಣ ಫ್ರೆಂಡ್ಸ್.
ಕಡಾಯ ಬಿಸಿ ಇಟ್ಟು ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಹಾಕ್ತಾಯಿದ್ದೀನಿ. ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹೆಸಳು ಹಾಕ್ತಾಯಿದ್ದೀನಿ ನಾಲ್ಕು. ಸ್ವಲ್ಪ ಕರಿಬೇವು, ಟೊಮೊಟೊ ಮೀಡಿಯಮ್ ಸೈಜಿದ್ದು. ಒಗ್ಗರಣೆ ಫ್ರೈ ಆಗಿದೆ ಸ್ವಲ್ಪ. ಈ ತೊಳೆದಿಟ್ಕೊಂಡಿರೋ ನುಗ್ಗೆಕಾಯಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸಾರಿ ಮಿಕ್ಸ್ ಕೊಡಬೇಕು. ಒಂದು ಕಪ್ ನೀರು ಹಾಕ್ತಾಯಿದ್ದೀನಿ ನುಗ್ಗೆಕಾಯಿ ಬೇಯಲಿಕ್ಕೆ. ಇದು ಹೈ ಫ್ಲೇಮಲ್ಲೇ ಐದು ನಿಮಿಷ ಬೇಯಬೇಕು ನುಗ್ಗೆಕಾಯಿ. ಐದು ನಿಮಿಷ ಆಗಿದೆ ಫ್ರೆಂಡ್ಸ್. ಹೇಗಾಗಿದೆ ನೋಡೋಣ. ನುಗ್ಗೆಕಾಯಿ ಒಡೆದೋಗಿದೆ, ಬೆಂದಿದೆ. ಇಷ್ಟಾದರೂ ಸಾಕಾಗುತ್ತೆ. ಪಾತ್ರೆಯಲ್ಲೇ ಬೇಯಿಸ್ಕೊಂಡಿರೋದು ಅವರೆಬೇಳೆ ಮತ್ತು ಇದು ಬೆಳ್ಳುಳ್ಳಿ, ಅದನ್ನು ಸಹ ಒಂದು ಎಂಟು ಹತ್ತು ಎಸಳು ಬೆಳ್ಳುಳ್ಳಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಈ ಬೇಳೆನೂ ಸಹ ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಮಸಾಲ ನೋಡಿರಿ ಏನು ಸೂಪರಾಗಿ ಬಂದಿದೆ. ಜಾರ್ ತೊಳೆದ ನೀರೇ ಹಾಕ್ತಾಯಿದ್ದೀನಿ.
ಇಷ್ಟೇ ಗಟ್ಟಿ ಸಾಕಾಗುತ್ತೆ, ನಾನು ಜಾಸ್ತಿ ತೆಳ್ಳಗೆ ಮಾಡ್ತಾಯಿಲ್ಲ. ನಾಲ್ಕೈದು ಜನ ಆರಾಮಾಗಿ ಊಟ ಮಾಡ್ಬೋದು ಮುದ್ದೆ ಅನ್ನ ಸಾಂಬಾರು ಸೂಪರಾಗಿರುತ್ತೆ. ಹೈ ಫ್ಲೇಮಲ್ಲೇ ಐದು ನಿಮಿಷ ಕುದಿಬೇಕು. ನೋಡಿರಿ ಏನು ಸೂಪರಾಗಿ ಬಂದಿದೆ. ಇಷ್ಟೇ ತಿಕ್ನೆಸ್ ಸಾಕಾಗುತ್ತೆ. ಮುದ್ದೆ ಇದ್ರ ಮುಂದೆ ಮುದ್ದೆ ಇಟ್ಕೊಂಡು ಊಟ ಮಾಡ್ತಾಯಿದ್ರೆ ಎಂಥವ್ರಿಗೂ ಸಹ ಊಟ ಮಾಡಬೇಕು ಅನಿಸುತ್ತೆ, ಅಷ್ಟು ಸೂಪರಾಗಿರುತ್ತೆ ಸಾಂಬಾರು. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅನಿಸುತ್ತೆ. ಆವಾಗಲೇ ಒಂದು ಸ್ಪೂನ್ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟ ಆದರೆ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಏನು ಸೂಪರಾಗಿ ಬಂದಿದೆ ನುಗ್ಗೆಕಾಯಿ ಸಾಂಬಾರು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟಲ್ಲಿ ಹೇಗೆ ಬಂದಿದೆ ಅಂತೇಳಿ ತಿಳಿಸ್ಕೊಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮುಂದೆ ಹೊಸ ಹೊಸ ರೆಸಿಪಿಗಳು ತರ್ತಾ ಇರ್ತೀವಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸರ್ವ್ ಮಾಡ್ತಾಯಿದ್ದೀನಿ. Thank you.